ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದೆ, ದನ ಕಾಯ್ತಾ ಇದ್ದೆ. ಒಂದು ಸಣ್ಣ ಹಳ್ಳಿಯ ಬಡತನ ಕುಟುಂಬದಲ್ಲಿ ಬಂದಂಥವ್ ನಾನು. ಮೇಲೆ ದೊಡ್ಡದೊಂದು ಅಂಗಿ ಹಾಕೊಂಡು ಹೋದ್ರೆ ಕೆಳಗಡೆ ಹಾಕೊಳ್ಳೋಕೆ ಚೊಣ್ಣೆನೇ ಇರ್ತಿರ್ಲಿಲ್ಲ. ಆ ಅಧಿಕಾರಿ ಆಫೀಸರ್ ಅಂದ್ರೆ ಈ ಸೂಟು ಬೂಟು ಹಾಕೊಂಡಿರ್ಬೇಕು ಅನ್ನುವಂಥ ಬ್ರಿಟಿಷರ ಪದ್ಧತಿ ಇದು. ಇದು ನನ್ನ ವೈಯಕ್ತಿಕ ಆಯ್ಕೆ ಅಲ್ಲ. ಮುಂದಿನ ನನ್ನ 10 ವರ್ಷಗಳು
ನನಗೊತ್ತಿರೋ ಹಾಗೆ ನಿಮ್ಮ ಬಹುಮುಖ ಪ್ರತಿಭೆ. ನಿಮ್ಮ ಇಲ್ಲಿಯ ತನಕ ಈ ಕಲಾ ರಂಗದಲ್ಲಿ ಮತ್ತೆ ನೀವು ನಿಮ್ಮ ಉದ್ಯೋಗದಲ್ಲಿ, ಎಜುಕೇಷನ್ನಲ್ಲಿ ನಡ್ಕೊಂಡು ಬಂದಿರೋ ನಿಮ್ಮ ದಾರಿಯ ಬಗ್ಗೆ ಒಂದು ಸಣ್ಣ ಒಳನೋಟವನ್ನು ನೀವು ಸಂಕ್ಷಿಪ್ತವಾಗಿ ಹೇಳ್ತೀರಾ?
ನನ್ನ ನಡೆದು ಬಂದ ದಾರಿ ಬಗ್ಗೆ ಈಗಾಗಲೇ ಸಾಕಷ್ಟು ವಿಷಯಗಳು ಒಂದಷ್ಟು ಬಂದಿದೆ. ನಾನು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಅಂಜುಟಗಿ ಅಂತಕ್ಕಂಥ ಹಳ್ಳಿಯವನು ಅನ್ನುವಂಥದ್ದು, ಅಲ್ಲಿ ಬಡ ರೈತ ಅಥವಾ ನೇಕಾರ ಕುಟುಂಬಕ್ಕೆ ಸೇರಿದವನು ಅನ್ನುವಂಥದ್ದು. ತಂದೆ ಮಹಾದೇವಪ್ಪ ಈಗಿಲ್ಲ, ತಾಯಿ ಸಿದ್ಧಲಿಂಗಮ್ಮ ಈಗ ನನ್ನ ಜೊತೆ ಇದ್ದಾರೆ. ಮತ್ತು 3 ಜನ ಅಕ್ಕ ತಂಗಿಯರ ಮದುವೆ ಆಗಿದ್ದಾರೆ, ಒಬ್ಬ ತಮ್ಮ ಇದ್ದಾನೆ, ಅವನು ಬೆಂಗಳೂರು ನನ್ನ ಜೊತೆ ಇದ್ದಾರೆ ಅನ್ನುವಂಥದ್ದು. ಸೊ ಈ ಥರದ ಬದುಕಿನ ವಿವಿಧ ಘಟನೆಗಳು ಹತ್ತು ಹಲವು ಸಾರಿ ಪ್ರಚುರಪಡಿಸಿರ್ತಕ್ಕಂಥದ್ದು. ಆದರೆ ನಮಗೆ ನೀವು ಒಂದು ಮಾತು ಹೇಳಿದ್ರೆ ಬಹುಮುಖ ಪ್ರತಿಭೆ ಅನ್ನುವಂಥದ್ದು ಅದು ನಿಜ. ಅದು ನನಗೆ ಸಾಹಿತ್ಯಿಕವಾದ ಆಸಕ್ತಿ ಇರುವಂಥದ್ದು, ರಂಗಕ್ಕೆ ಸಂಬಂಧಪಟ್ಟ ಆಸಕ್ತಿ ಇರ್ತಕ್ಕಂಥದ್ದು, ನಾಟಕ ನಟನೆ ಮಾಡುವಂಥದ್ದು, ನಾಟಕ ಬರೆಯುವಂಥದ್ದು, ಕಾವ್ಯ ಬರೆಯುವಂಥದ್ದು, ಅಥವಾ ಸಿನಿಮಾ ಆಸಕ್ತಿನೋ, ಸೀರಿಯಲ್ ಆಸಕ್ತಿನೋ, ಮತ್ತು ನೃತ್ಯದಲ್ಲಿ ಆಸಕ್ತಿನೋ, ಗಾಯನದಲ್ಲಿ ಆಸಕ್ತಿನೋ, ಮತ್ತು ಓದಿನಲ್ಲಿ ಆಸಕ್ತಿ, ಅಧ್ಯಯನದಲ್ಲಿ ಆಸಕ್ತಿನೋ, ಈ ಥರದ ವಿವಿಧ ಕ್ಷೇತ್ರಗಳ ನಂಟು, ಸಂಪರ್ಕ, ಆಸಕ್ತಿ, ಹಸಿವು ಅದೆಲ್ಲವೂ ಇರೋದು ತಮ್ಮ ಅಭಿಪ್ರಾಯದಲ್ಲಿ ಸತ್ಯ. ಮತ್ತು ಅವೆಲ್ಲ ಒಟ್ಟಿಗೆ ಇಟ್ಕೊಂಡೇ ಇನ್ನೊಂದು ಆಡಳಿತದ ಬಗ್ಗೆ ಆಸಕ್ತಿ. ನಾನೊಬ್ಬ KAS ಅಧಿಕಾರಿಯಾಗಿ ಆಡಳಿತದಲ್ಲಿನೂ ಇದ್ದಂಥವನು. ಹೀಗೆ ಹತ್ತು ಹಲವು ಬಹುಮುಖ ಪ್ರತಿಭೆ ಅನ್ನುವಂಥ ಮಾತು ಅಥವಾ ಪದ ಅಥವಾ ಅರ್ಥ ಅದು ನನಗೆ ನೀವು ಹೇಳಿದ್ದು ಸರಿನೇ ಇದೆ, ಅದೇನು ಇದೇನಲ್ಲ. ಮತ್ತು ಅದನ್ನು ಕೂಡ ನಾನು ಮುಕ್ತವಾಗಿ ಅದನ್ನು ಒಪ್ಕೊಳ್ತೀನಿ ಅನ್ನುವಂಥದ್ದು.
ಅತಿಶಯೋಕ್ತಿ ಅಲ್ಲ ಅದು.
ಅತಿಶಯೋಕ್ತಿ ಏನಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತು ನಾನು ನನ್ನ ದಿನನಿತ್ಯದ ಸರ್ಕಾರಿ ಕೆಲಸದ ಮಧ್ಯನೂ ಇದೆಲ್ಲವನ್ನೂ ಮಾಡ್ತಾನೆ ಇರ್ತೇನೆ.
ಹ್ಮ್ ಹ್ಮ್
ಇದು ಬೆಳಗ್ಗೆಯಿಂದ ಸಾಯಂಕಾಲ ಏನು ದಿನದ 24 ಗಂಟೆ, ಅದರಲ್ಲಿ ನಾವು ಒಂದು 8 ಗಂಟೆ ನಮ್ಮ ಸರ್ಕಾರಿ ಕೆಲಸ ಅನ್ನೋ ಅರ್ಥದಲ್ಲಿ ಮಾಡ್ತಾ ಇದ್ದಾಗಲೂ ಕೂಡ ಇನ್ನಿತರ ಸಮಯ ಬೆಳಿಗ್ಗೆ ಮತ್ತು ಸಾಯಂಕಾಲ ಇದೆಯಲ್ಲ, ಅದು ನನಗೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಒಂದು ಸಮಯ.
ಹ್ಮ್
ಇತ್ತೀಚೆಗೆ ನಾನು ಸಿನಿಮಾದಲ್ಲಿ ಸಕ್ರಿಯನಾಗಿರೋ ಕಾರಣಕ್ಕಾಗಿ, ಆಗೋ ಕಾರಣಕ್ಕಾಗಿ ನಟನೆಯ ಜೊತೆಗೆ ನೃತ್ಯವನ್ನು ಕಲಿಯುವಂಥ ಶುರು ಮಾಡಿಕೊಂಡಿರುವಂಥದ್ದು. ಈಗ ದಿನ ಕನಿಷ್ಠ 4:30ರಿಂದ 5 ಗಂಟೆಗೆ ಎದ್ದು ಹೋಗಿ ಅದನ್ನು ನಾನು ಕಲಿಯುವ ಪ್ರಯತ್ನ ಮಾಡ್ತಾ ಇದ್ದೀನಿ
ಅಮ್ಮ ನಾ ಸೇಲಾದೆ ಅಮೆರಿಕ ಪಾಲಾದೆ, ಅಮ್ಮ ನಾ ಸೇಲಾದೆ ಅಮೆರಿಕ ಪಾಲಾದೆ. ಹೋಗುವ ಹೋಗುವ ಅಮೆರಿಕ, ಏರುವ ಏರುವ ಟೈಟಾನಿಕ, ಹೋಗುವ ಹೋಗುವ ಅಮೆರಿಕ, ಏರುವ ಏರುವ ಟೈಟಾನಿಕ.
ಅನ್ನುವಂಥದ್ದು. ಸೊ ಹಾಡುಗಾರಿಕೆಯ ಬಗ್ಗೆ ಹೆಚ್ಚು ಆಸಕ್ತಿ ಇರುವಂಥದ್ದು. ಅದನ್ನು ಕೂಡ ನನ್ನ ಎಲ್ಲ ಒತ್ತಡಗಳ ಮಧ್ಯೆನೂ ಅದನ್ನು ನಾನು ಆಗಾಗ ಸಮಯ ಸಿಕ್ಕಾಗ ಅದಕ್ಕೆ ಗಮನ ಕೊಟ್ಟು ಹಾಡೋ ಪ್ರಯತ್ನ ಮಾಡುವಂಥದ್ದು, ಪ್ರಾಕ್ಟೀಸ್ ಮಾಡುವಂಥದ್ದು. ಅಥವಾ ಈ ಹಿಂದೆ ನಾನು ಸಿಲ್ಲಿಲಲ್ಲಿ ಮಾಡುವಾಗಲೇ ರಾಧಾಕೃಷ್ಣ ಅನ್ನತಕ್ಕಂಥ ಒಬ್ಬರು ಸಂಗೀತ ಮೇಷ್ಟ್ರಿದ್ರು, BV Radhakrishna ಅಂತ. ಅವ್ರ ಹತ್ರ ಹೋಗಿ ನಾನು ಸಂಗೀತ ಕ್ಲಾಸಿಕಲ್ ಸಂಗೀತ ಕಲಿತಾ, ಮಂಜು ಭಾಷಿಣಿ ನಾವು ಎಲ್ಲ ಹೋಗಿ ಕಲಿತಾ ಇದ್ವಿ. ಆಮೇಲೆ ಅನಿವಾರ್ಯ ಕಾರಣಕ್ಕಾಗಿ ಅದು ಅಲ್ಲಿಗೆ ನಿಂತು ಮತ್ತೆ ಈಗ ಅದು ಚಿಗುರು ಹೊಡೆದಿದೆ. ಇನ್ನು ಮುಂದಿನ ಒಂದು 10 ವರ್ಷ ನಾನು ಮತ್ತೆ ಈ ಚಲನಚಿತ್ರ, ಸಾಹಿತ್ಯ, ಸಂಗೀತ, ನೃತ್ಯ ಇದ್ರ ಮೇಲೆ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಇಷ್ಟು ದಿನ ಏನಾಯಿತು, ನಾನು ಒಂದಷ್ಟು ಓದೋ ದೃಷ್ಟಿಯಿಂದ ಓದಿದೆ, ಸರ್ಕಾರಿ ಅಧಿಕಾರಿ ಆಗಬೇಕು ಅಂತಿತ್ತು, ಅದು ಮಾಡಿದೆ. ಅದಾದಮೇಲೆ ಮತ್ತೆ what next ಅನ್ನೋದು ಬಂತು, ಅಧ್ಯಯನ ಮಾಡಬೇಕು ಅಂತ ಬಂತು. ನಾನು ಬರೀ MA ಓದಿದ್ದೆ, PhD ಮಾಡಬೇಕು ಅಂತ ಬಂತು. ಇತ್ತೀಚೆಗೆ ಹಂಪಿ ಯೂನಿವರ್ಸಿಟಿಯಲ್ಲಿ ನಾನು PhDಯನ್ನು ಕೂಡ ಮಾಡಿ ಮುಗಿಸ್ಕೊಂಡೆ. ಅಂದರೆ ಓದುವ ಹಂತ ಅಂತ ಏನಿರ್ತದೆ ಅದನ್ನು ಕೊನೆಯ ಘಟ್ಟ, what next ಅಂತ ಮತ್ತೆ ಪ್ರಶ್ನೆ ಬಂದಾಗ ಈ 10 ವರ್ಷ, ಮುಂದಿನ ನನ್ನ 10 ವರ್ಷಗಳು ಈ ಚಲನಚಿತ್ರ ಮತ್ತು ನೃತ್ಯ ಮತ್ತು ಸಂಗೀತಕ್ಕೆ ಮತ್ತು ಸಾಹಿತ್ಯಕ್ಕೆ ಮೀಸಲಿರ್ತದೆ ನನ್ನ ಕೆಲಸದ ಜೊತೆಗೆ ಅನ್ನೋದನ್ನು ನಿರ್ಧಾರ ಮಾಡಿರುವಂಥದ್ದು. ಸೊ ಇದೆಲ್ಲ ಆಸಕ್ತಿಗಳು ಬರೋದಕ್ಕೆ ಮೂಲ ಕಾರಣ ನನ್ನ ಹಳ್ಳಿ ಅನ್ನುವಂಥದ್ದು. ಹಳ್ಳಿ, ನಾವೆಲ್ಲ ಹಳ್ಳಿಯಿಂದ ಬಂದಂಥ ಹುಡುಗರು, ಮತ್ತು ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಅವ್ಯವಸ್ಥೆಗಳನ್ನೇ ರೂಢಿಸ್ಕೊಂಡಂಥವ್ರು. ಈಗೇನು ಸಿಟಿಗೆ ಬಂದಿದ್ದೀವಿ, ಏನೋ ಸ್ವಲ್ಪ ಓದಿದ್ದೀವಿ, ಕಲ್ತಿದ್ದೀವಿ ಅಂತೇಳಿ ಈ ನಮ್ಮ ಆಡಳಿತ ಸರ್ಕಾರಿ ನೌಕರಿಗಾಗಿನೋ ಅಥವಾ ಸಮಾಜ ದೃಷ್ಟಿಯಿಂದನೋ ನಾವು ಹೇಗಿರಬೇಕು, ಆ ಅಧಿಕಾರಿ ಆಫೀಸರ್ ಅಂದರೆ ಈ ಸೂಟು ಬೂಟು ಹಾಕ್ಕೊಂಡಿರಬೇಕು ಅನ್ನುವಂಥ ಬ್ರಿಟಿಷರ ಪದ್ಧತಿ ಇದು. ಇದು ನನ್ನ ವೈಯಕ್ತಿಕ ಆಯ್ಕೆ ಅಲ್ಲ.
Vividha Media
ಅನ್ನೋ ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ನೋಡಿ.
ಸಬ್ಸ್ಕ್ರೈಬ್ ಮಾಡಿ, ಆ ಕಾರ್ಯಕ್ರಮಗಳನ್ನ ನೋಡಿ ಉತ್ತೇಜನ ಕೊಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ.
ನಾನು ಈ ಕೋಟು ಸೂಟು ವೈಯಕ್ತಿಕವಾಗಿ ತಿರಸ್ಕಾರ ಮಾಡುವಂಥವ್ನು ನಾನು. ಆದರೆ ಒಂದು ವ್ಯವಸ್ಥೆಯ ಭಾಗವಾಗಿ ಇವೆಲ್ಲನೂ ಅಳವಡಿಸ್ಕೊಂಡಂಥವನು. ಆದರೆ ಇದೇ ನಾನು ನಾಟಕ ಮಾಡುವಾಗ ನನ್ನ ವೇಷಭೂಷಣ ಬೇರೆಯೇ ಆಗಿತ್ತು. ನಾನು ಅತ್ಯಂತ ಗಾಂಧಿವಾದಿಯಾಗಿದ್ದೆ. ನಾನು ಧಾರವಾಡದಾಗಿದ್ದಾಗ ಅತ್ಯಂತ ಗಾಂಧಿವಾದಿಯಾಗಿದ್ದೆ. ನನ್ನ ವೇಷಭೂಷಣ ಖಾದಿನೇ ಕಂಪಲ್ಸರಿ ತೊಡಬೇಕು ಅಂತ ಖಾದಿ ಬಟ್ಟೆಗಳನ್ನು, ನೆಹರು ಶರ್ಟನ್ನು, ಇವನ್ ಟೋಪಿ, ಗಾಂಧಿ ಟೋಪಿಯನ್ನು ಹಾಕೊಳ್ಳೋ ಅಭ್ಯಾಸ ಎಲ್ಲ ಇತ್ತು. ಹಾಗೆ ಕಾಲಕ್ಕೆ ತಕ್ಕಂಗೆ ಒಂದಷ್ಟು ಬದಲಾವಣೆಗಳೇ ಆಯಿತು ಅನ್ನುವಂಥದ್ದು. ಆದರೆ ಈ ಬಹುಮುಖ ಪ್ರತಿಭೆಗೆ ಮೂಲ ಸರಕು ಪ್ರೇರಣೆ ಅದು ಹಳ್ಳಿನೇ ಅನ್ನುವಂಥದ್ದು. ಮತ್ತು ಹಳ್ಳಿಯಲ್ಲಿ ನಾವು ಅತ್ಯಂತ ಹಿಂದುಳಿದಂಥ ಹಳ್ಳಿ ಅದು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಅಂಜುಟಿಗೆ ಅನ್ನುವಂಥ ಒಂದು ಸಣ್ಣ ಹಳ್ಳಿಯ ಬಡತನ ಕುಟುಂಬದಲ್ಲಿ ಬಂದಂಥವು ನಾನು. ಯಾವುದೇ ಅನಾನುಕೂಲಗಳೆಲ್ಲ ಇಲ್ಲದೇ ಇರತಕ್ಕಂಥ ಒಂದು ನೇಕಾರ ಬಡ ಕುಟುಂಬ, ರೈತರ ಬಡ ಕುಟುಂಬ ನಮ್ಮದು. ನಾನು ಕೂಡ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದೆ, ದನ ಕಾಯ್ತಾ ಇದ್ದೆ, ಇನ್ನೊಂದು ಮಾಡ್ತಿದ್ದೆ, ಎಲ್ಲವೂ ಮಾಡಿಕೊಂಡೇ ಶಾಲೆಗೆ ಹೋಗುವಂಥದ್ದು. ಹಳ್ಳಿಯಲ್ಲಿ ನನ್ನ ಪ್ರೈಮರಿ ಶಿಕ್ಷಣ 7ನೇ ಕ್ಲಾಸ್ವರೆಗೂ. ಹಂಗೆ ನೋಡಿದ್ರೆ ನೋಡಿ ನನಗೆ ಒಮ್ಮೆ ವಿಚಿತ್ರ ಅನಿಸುತ್ತೆ, ನಿಮ್ಗೆ ಹೇಳ್ಬೇಕದು. ಈ 7ನೇ ಕ್ಲಾಸ್ವರೆಗೂ ಒಂದು ನಯಾ ಪೈಸಾ ಓದು ಅಂದ್ರೆ ಏನು ಅಂತ ನನಗೆ ಗೊತ್ತೇ ಇರಲಿಲ್ಲ.
ಉಯ್.
ನಿಜ ಹೇಳಬೇಕು ಅಂದರೆ ನಾವು ಸ್ಕೂಲ್ಗೆ ಹೋಗೋದು ಅಂತಂದರೆ ನಮ್ಮದು ಒಂಥರ ಕುರಿದೊಡ್ಡಿ ಕುರುಕ್ಷೇತ್ರ. ಅದನ್ನು ತಮಾಷೆಯಾಗಿ ಹೇಳ್ತೀನಿ ನಾನು. ನಮ್ಮ ಶಾಲೆಗಳು, ನಮ್ಮ ಹಳ್ಳಿ ಶಾಲೆಗಳು ಇವತ್ತು ಅದೇ ಪರಿಸ್ಥಿತಿನೇ ಇದೆ. ನನಗೇನು ಅಂಥ ಬದಲಾವಣೆಗಳಾಗಿದೆ ಅಂತ ಏನು ಇವತ್ತಿಗೂ ಅನಿಸೋದಿಲ್ಲ. ಆದರೂ ಒಂದಷ್ಟು ರೀತಿಯಲ್ಲಿ ಬದಲಾವಣೆ ಆಗಿರ್ಬೋದು. ನಾನಿದ್ದಾಗಿನ ಹಳ್ಳಿಯ ಶಾಲೆ, ನನಗೆ ಮೇಲೆ ದೊಡ್ಡದೊಂದು ಅಂಗಿ ಹಾಕೊಂಡು ಹೋದ್ರೆ ಕೆಳಗಡೆ ಹಾಕೊಳ್ಳೋಕೆ ಚೊಣ್ಣಿನೇ ಇರ್ತಿರ್ಲಿಲ್ಲ. ಬರೀ ಒಂದು ಲಂಗ ಥರದ ಅಂಗಿ ಹಾಕೊಂಡು ಸ್ಕೂಲಿಗೆ ಹೋಗಿರ್ತಕ್ಕಂಥ ಉದಾಹರಣೆಗಳಿದೆ. ಆಮೇಲೆ ನಮ್ಮ ಹಳ್ಳಿಯ ಶಾಲೆಗಳಲ್ಲಿ ನಾವು ಓದಿರೋದು ಏನು ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅನ್ನೋ ಅರ್ಥದಲ್ಲಿ ಓದಿದ್ದು ಇಲ್ಲವೇ ಇಲ್ಲ. ನನ್ನ ಪ್ರಕಾರ ನಾನು 7ನೇ ಕ್ಲಾಸ್ವರೆಗೂ ನನಗೆ ಓದು ಅಂದರೆ ಏನು ಅಂತ ಗೊತ್ತೇ ಇರಲಿಲ್ಲ. ಸುಮ್ಮನೆ ಮಾಸ್ಟ್ರುಗಳು ಮನೆಗೆ ಹೋಗೋದು, ನೀರು ಹಾಕೋದು, ಮಾಸ್ಟ್ರು ನಮ್ಮ ಗುರುಗಳು ಹೊಲಕ್ಕೆ ಹೋಗೋದು, ಕೆಲಸ ಮಾಡೋದು, ಗುರುಗಳು ಹೊಲದಾಗಿರೋ ದನಗಳು ಕಾಯೋದು, ನಮ್ಮ ದನಗಳು ಕಾಯೋದು, ಅವ್ರ ದನಗಳು ಕಾಯೋದು, ಅವ್ರ ಮನೆಗೆ ನೀರು ಹಾಕು, ಅವ್ರ ಕಸ ತೊಳಿ, ಇವರು ಕಸ ಗುಡಿಸು, ಇದೇ ನಮ್ಮ ಶಾಲೆ. ಆದರೆ ಈ ಶಾಲೆಯನ್ನು ಕೂಡ ನಾನು ಪ್ರೀತಿಸ್ತೇನೆ. ನಾನು ಈ ಮಾತನ್ನು ವ್ಯಂಗ್ಯವಾಗಿ ಹೇಳಿರ್ಬೋದು. ನಾನು ಈ ಕಸ ಗುಡಿಸದೆ, ದನ ಕಾಯ್ದೆ, ಅಥವಾ ನಾನು ಹೊಲದಲ್ಲಿ ಕೆಲಸ ಮಾಡಿದೆ ಅನ್ನೋದು ನಾನು ಇವತ್ತು ವ್ಯಂಗ್ಯವಾಗಿ ಹೇಳಿರ್ಬೋದು. ಆದರೆ ನಿಜವಾದ ಬದುಕಿಗೆ ಬೇಕಾದಂಥ ಒಬ್ಬ ವ್ಯಕ್ತಿಯಲ್ಲಿ ಒಂದು ಆಸಕ್ತಿಯನ್ನು, ಒಂದು ಶಕ್ತಿಯನ್ನು, ಒಂದು ವಿಶ್ವಾಸವನ್ನು ಹುಟ್ಟಿಸಲಿಕ್ಕೆ ಕಾರಣ ಆಗಿರೋದೇ ನನ್ನ ಈ ಥರದ ಶಿಕ್ಷಣದಿಂದ. ನೀವು ಬಹುಮುಖ ಪ್ರತಿಭೆ ಅಂದ್ರಲ್ಲ, ಈ ಬಹುಮುಖ ಪ್ರತಿಭೆ ನನ್ನ ಹಳ್ಳಿಯಲ್ಲೇ ಶುರುವಾಗಿರುವಂಥದ್ದು. ನಾನು ಹಳ್ಳಿಯಲ್ಲಿದ್ದಾಗಲೇ ನಮ್ಮ ಅಕ್ಕ ತಂಗಿಯರ ಬಟ್ಟೆಗಳನ್ನು ಹಾಕ್ಕೊಂಡು ನಾಟಕ ಮಾಡುವಂಥದ್ದು, ಸ್ವಾತಂತ್ರ್ಯೋತ್ಸವದ ಪಾಲ್ಗೊಳ್ಳುವಂತಹದ್ದು, ನಾಡದೈವೋತ್ಸವದಲ್ಲಿ ಪಾಲ್ಗೊಳ್ಳುವಂಥದ್ದು, ಅಥವಾ ನಮ್ಮ ಸಾಯಿಬಾಬಾ ಅವರ ಪ್ರತಿ 5 ಗಂಟೆ ಬೆಳಿಗ್ಗೆ 5 ಜಾವ ಪ್ರಭಾತ ಪೇರಿ ಹೋಗುವಾಗ ನಾವೆಲ್ಲ ಪಾಲ್ಗೊಳ್ತಾ ಇದ್ವಿ. ಸೊ ಈ ಥರದ ಕೆಲವು ಹಳ್ಳಿಯ ಅತ್ಯಂತ ವಿಚಿತ್ರವಾದ ವಿಶಿಷ್ಟವಾದ ಸೊಗಡುಗಳು ಇದೆಯಲ್ಲ, ಆ ಸೊಗಡುಗಳು ನಾನು ಮೈಗೂಡಿಸ್ಕೊಂಡಿರೋದ್ರಿಂದನೇ ನಾನು ಬಹುಮುಖ ವ್ಯಕ್ತಿತ್ವದ ವ್ಯಕ್ತಿ ಆಗ್ಲಿಕ್ಕೆ ಕಾರಣ ಆಗಿರುವಂತಹದ್ದು. ನಾನು ಸುಮ್ಮನೆ ವ್ಯಂಗ್ಯವಾಗಿ ಶಿಕ್ಷಣದ ಬಗ್ಗೆ ಹೇಳಿದ್ದೆ, ಆದರೆ ಆ ಶಿಕ್ಷಣದ ಅವಶ್ಯಕತೆ ಇದೆ ಅಂತ ನಾನಿವತ್ತು MA ಮಾಡಿ, PhD ಮಾಡಿ, KAS ಮಾಡಿದ ಅಧಿಕಾರಿಯಾಗಿ ಆ ಮಾತು ಹೇಳ್ತಾ ಇದ್ದೇನೆ. ಆ ಥರದ ಶಿಕ್ಷಣದ ಅವಶ್ಯಕತೆ ನಮಗಿದೆ. ಇವತ್ತು ನಮ್ಮ ಯುವಕರಲ್ಲಿ ಆತ್ಮವಿಶ್ವಾಸದ ಕೊರತೆ ಇದೆ, ಆತ್ಮಬಲದ ಕೊರತೆ ಇದೆ, ಅವರ ಮೇಲೆ ಅವರಿಗೆ ನಂಬಿಕೆ ಇಲ್ಲ. ಅವರು ತಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ, ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಅವರಿಗೆ ಬೇಕಾದಂಥ ಆತ್ಮವಿಶ್ವಾಸ ಈಗಿನ ಶಿಕ್ಷಣ ಪದ್ಧತಿಯಲ್ಲಿ ಕಾಣ್ತಾ ಇಲ್ಲ ಅನ್ನುವಂಥ.
ಒಂದ್ ಕಡೆ ಸಾಹಿತ್ಯ, ಒಂದ್ ಕಡೆ ಸಂಗೀತ, ಇನ್ನೊಂದ್ ಕಡೆ ನಾಟಕ, ಸಿನಿಮಾ, ಸೀರಿಯಲ್ಗಳು, ಇದ್ರಲ್ಲೆಲ್ಲ ಆಕ್ಟ್ ಮಾಡಿ ನಾನು ನೋಡಿದ ಹಾಗೆ ನೀವು ಸೀರಿಯಲ್ ಅಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿನೂ ಕೆಲಸ ಮಾಡಿದ್ರಿ ಅವಾಗ.
ಮಾಡಿದ್ದೀನಿ ನಾನು ಅಸಿಸ್ಟೆಂಟು, ನಿಮ್ಮ ಜೊತೆನೆ ಮಾಡಿದ್ದೀನಲ್ಲ,
ಆ ಟೈಮ್ನಲ್ಲಿ ನೀವು ಬಿಟ್ಬಿಡಿ,
ನಿಮಗೆ ಅಸಿಸ್ಟೆಂಟ್ ಆಗಿ ಮಾಡಿದ್ದೀನಲ್ಲ
ಇರ್ಲಿ, ಅದ್ ನಮ್ಗೆ ಹೆಮ್ಮೆ ಹೆಮ್ಮೆ.
ಮನೆತನದ ಟೈಮಲ್ಲಿ. ಹಾ, ಹೌದು.
ನಿಮ್ಮಂತವ್ರು ನಮ್ಮ ಹತ್ರ ನಮ್ ಜೊತೆ ಇದ್ರಲ್ಲ ಅಂತ ನಾವೀಗ ಹೆಮ್ಮೆ ಪಡ್ತಾ ಇದೀವಿ.
ಇಲ್ಲ,
ಯಾಕಂದ್ರೆ ಸಂಗಮೇಶ್ ನಮ್ ಜೊತೆ ಇದ್ರು ಅಂತ ನಾವೀಗ ಹೇಳ್ಕೊಳಕ್ಕೊಂದು.
ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರು ಚಂದ್ರಕಾಂತ್ ಕೊಡಪಾಡಿ ಅವ್ರ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರು. ಚಂದ್ರಕಾಂತ್ ಕೊಡಪಾಡಿ ಅವರು ಮನೆತನ ಸೀರಿಯಲ್ಗೆ ಎಪಿಸೋಡ್ ಡೈರೆಕ್ಟರ್ ಆಗಿದ್ರು. ಗುರುದತ್ ಅವರು ಮನೆತನದ ನಿರ್ದೇಶಕರಾಗಿದ್ರು. ಬಾಲಾ ಸುರೇಶ್ ಅವರು ಸ್ಕ್ರಿಪ್ಟ್ ಬರೀತಾ ಇದ್ರು. ಪಂಡ್ರಿಬಾಯಿ, ಮೈನಾವತಿ, ಸ್ವಾತಿ, ಗುರುದತ್ ಅವ್ರ ಮನೆಯಲ್ಲೇ ನಾನಿದ್ದೆ. ಎಲ್ಲವೂ ಇದೆಯಲ್ಲ.
ಹೌದು. ಆದ್ರೆ ಇಷ್ಟು ಎಲ್ಲದರ ಮಧ್ಯೆ ಈಗ KAS ಮಾಡ್ಬೇಕು ಅಂದ್ರೆ ಬಂಡಿ ಓದ್ಬೇಕು, ಸುಲಭದಲ್ಲಿ ಮಾಡ್ಲಿಕ್ಕೆ ಆಗಲ್ಲ ಅದು.
ಹೌದು ಹೌದು.
ಇದ್ರಲ್ಲೂ ತೊಡಸ್ಕೊಂಡು ಆ ಕಡೆ ಸಿನಿಮಾ, ಸಾಹಿತ್ಯ, ಈ ಕಡೆ ನಾಟಕ, ಮತ್ತೊಂದ್ರ ಎಲ್ಲದರಲ್ಲೂ ತೊಡಸ್ಕೊಂಡು ಅದನ್ನ ಹೇಗೆ ನೀವು ಅದನ್ನ ನಿಭಾಯಿಸಿದ್ರಿ, ಹೇಗೆ ಅದನ್ನ ಆ ಹಂತವನ್ನ ದಾಟಿ ಆಚೆ ಬಂದ್ರಿ?
ನೋಡಿ ಸರ್, ನಂದು.